ಇವತ್ತು ವರಮಹಾಲಕ್ಷ್ಮಿದು ಫೇಸ್ ವಿಡಿಯೋನ ಮಾಡೋಣ ಅಂದ್ಬಿಟ್ಟು ತೊಗೊಂಬಂದಿನಿ. ಇದನ್ನ ಮುಕುಟ ಅಂತಲೂ ಕೂಡ ಕರೀತಾರೆ. ನೋಡ್ತಾ ಇರ್ಬೋದು, ಇದೆಲ್ಲನೂ ಕಾಪರ್ದು. ಕಾಪರ್ ಮೇಲೆ ಗೋಲ್ಡ್ ಪಾಲಿಶನ್ನು ಮಾಡಿ, ಆನಂತರ ಗೋಲ್ಡ್ ಪಾಲಿಶಲ್ಲೇ ಮೇಕಪ್ಪನ್ನು ಮಾಡಿದ್ದಾರೆ. ತುಂಬ ಚೆನ್ನಾಗಿ ಮೇಕಪ್ ಆಗಿದೆ. ನೋಡ್ತಾ ಇರ್ಬೋದು, ಇದು ಮ್ಯಾಟ್ ಫಿನಿಶಿಂಗ್ದಲ್ಲಿ ಮೇಕಪ್ನ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಇವೆಲ್ಲನೂ ಹೊರಗಡೆ ತುಂಬ ಕಾಸ್ಟ್ಲಿ ರೇಟ್ ಇದೆ. ನಮ್ಮದು ದಿಸಾ ಫ್ಯಾಷನ್ದೇ ಓನ್ ಪ್ರಾಡಕ್ಟ್, ಹಾಗಾಗಿ ನಿಮಗೆ ಕಡಿಮೆಗೆ ಸಿಗುತ್ತೆ. ನೋಡ್ತಾ ಇದ್ದೀರಲ್ಲ, ಸಿಲ್ವರ್ ಪಾಲಿಶು. ಇದು ಒಂಥರ ಯಾವ ಥರ ಅಂದರೆ ಕಾಪರ್ ಪಾಲಿಶಲ್ಲೇ ಒಂಥರ ಪಾಲಿಶ್ ಅಂತ ಹೇಳ್ಬೋದು, ಗೋಲ್ಡ್ ಕ್ರೀಮ್ ಪಾಲಿಶ್ ಅಂತ ಹೇಳ್ಬೋದು. ನೋಡ್ಕೊಂಬರೋಣ ಎಷ್ಟೆಷ್ಟು ಉದ್ದ ಇದೆ ಅಂತ. ಇದು 6 ಇಂಚ್ ಇದೆ ಸ್ನೇಹಿತರೆ. ರೇಟ್ ಬಂದು ಇದು ₹500 ಆಗುತ್ತೆ. ಇವು ಮೂರೂ ಕೂಡ ಒಂದೇ ಅಳತೆ ಬರುತ್ತೆ. ಆಲ್ಮೋಸ್ಟ್ ಇವೆಲ್ಲನೂ 6.5ರಿಂದ 7 ಇಂಚ್ ಬರುತ್ತೆ. ಇದೆಲ್ಲನೂ ರೇಟ್ ಬಂದು ₹600 ಇರುತ್ತೆ. ಇದೆಲ್ಲದನ್ನು ಕೂಡ ವಾರಂಟಿದು ಮತ್ತು ಕ್ವಾಲಿಟಿ ಹೆವಿ ಆಗಿರೋದು ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ, ಪಾಲಿಶು ಅಷ್ಟೇ, ಒಂದು ಚೂರು ಕೂಡ ಎಲ್ಲೂ ಕೂಡ ಇದಾಗಿಲ್ಲ. Free shipping all over Karnataka ಇದೆ. ಬೇಗ ಬೇಗ ಪರ್ಚೇಸ್ ಮಾಡಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತೊಂದು ಅದ್ಭುತವಾದಂಥ ಫಿಂಗರ್ ರಿಂಗ್ನ ತೊಗೊಂಡಿನಿ. ತುಂಬ ಅಂದರೆ ತುಂಬ ಹೆವಿ ಕ್ವಾಲಿಟಿ ಫಿಂಗರ್ ರಿಂಗ್ಗಳು ಸ್ನೇಹಿತರೆ ಇದು. ಮತ್ತು ಸ್ಟೋನ್ಗಳನ್ನು ನೋಡ್ತಾ ಇದ್ದೀರಲ್ಲ, 3 ಲೇಯರ್ ಸ್ಟೋನ್ ಇದೆ. ಮತ್ತು ದಪ್ಪ ದಪ್ಪ ಇದೆ ಸ್ಟೋನು, ಸಖತ್ತಾಗಿದೆ. ವಂಕಿ ರಿಂಗ್ಗಳು ಸ್ನೇಹಿತರೆ ಇದು. ಮತ್ತು ಇದನ್ನು ಹೆಂಗಾದ್ರೂ ನೀವು ಫ್ಲೆಕ್ಸಿಬಲ್ ಆಗಿ ಯೂಸ್ ಮಾಡ್ಬೋದು. ಅಂದರೆ ದಪ್ಪ ಇದೆ ಬೆರಳು ನಂದು, ಸಣ್ಣ ಇದೆ ಅಂದರೆ ದಪ್ಪ ಇದ್ದರೆ ಅಗಲ ಮಾಡ್ಕೋಬೇಕು, ಸಣ್ಣ ಇದ್ರೆ ನೋಡಿ ಹಿಂಗೆ ಪ್ರೆಸ್ ಮಾಡ್ಕೋಬೇಕು ಅಷ್ಟೇ. ನಿಮ್ಗೆ ಯಾವ ಸೈಜ್ ಬೇಕಂದ್ರೂ ಆಗುತ್ತೆ. ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿದೆ, ನೋಡ್ತಾ ಇರ್ಬೋದು. ಇದು ಸ್ವಲ್ಪ ಕಾಸ್ಟ್ಲಿ ಇದೆ ಅಂತ ಹೇಳ್ಬೋದು, ಯಾಕೆಂದರೆ ಕ್ವಾಲಿಟಿನೂ ಹಂಗೆ ಇದೆ. ರೇಟ್ ಎಷ್ಟಪ್ಪ ಅಂದರೆ ಜಸ್ಟ್ 350 ಇದೆ ಒಂದು ಫಿಂಗರ್ ರಿಂಗ್ಗೆ. ಇದಕ್ಕೆಲ್ಲ 2 ಇಯರ್ಸ್ ವಾರಂಟಿ ಇರುತ್ತೆ. ಇದು ದೀಸಾ ಫ್ಯಾಷನ್ದೇ ಓನ್ ಪ್ರಾಡಕ್ಟ್ ಸ್ನೇಹಿತರೆ. ನೀವು ಪಿಂಕ್ ಬೇಕಂದರೆ ಪಿಂಕ್ ತಗೊಳ್ಳಿ, ಇಲ್ಲ ನನಗೆ ಗ್ರೀನ್ ಬೇಕಂದರೆ ಗ್ರೀನ್ ತೊಗೋಬೋದು. ಪಾಲಿಶ್ ನೋಡ್ತಾ ಇದ್ದೀರಲ್ಲ, ಹೆವಿ ಪಾಲಿಶ್ ಇದೆ. ಇದೆಲ್ಲ ಸ್ಟ್ಯಾಂಡರ್ಡು, ಸಖತ್ತಾಗಿದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. All over Karnataka free shipping, cash on delivery ಇಲ್ಲ. ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ನಾನು ಈ ಸಾರಿ ತೋಮಾಲೆಗಳನ್ನು ತರಿಸಿದ್ದೀನಿ. ತೋಮಾಲೆಯಲ್ಲಿ ಆಲ್ಮೋಸ್ಟು 4 ಕಲರ್ ಬರುತ್ತೆ. ಇದು ನೋಡ್ತಾ ಇರ್ಬೋದು, ನೇವಿ ಬ್ಲೂ ಇದೆ. ಆನಂತರ ನೋಡಿದ್ರೆ ಗ್ರೀನ್ ಇದೆ. ಮತ್ತು ಇದು ಬಂದ್ಬಿಟ್ಟು ರೆಡ್ ಬರುತ್ತೆ. ಆನಂತರ ಇದು ಮೆರೂನ್ ಕಲರ್ ಇದೆ. ಸೊ ಆಲ್ಮೋಸ್ಟ್ 4 ಕಲರಲ್ಲೂ ಕೂಡ ನಿಮಗೆ ಸಿಗುತ್ತೆ. ನೀವು ವರಮಹಾಲಕ್ಷ್ಮಿದು ಹಬ್ಬಕ್ಕೆ ಯಾವ ರೀತಿ ಡೆಕೋರೇಷನ್ ಮಾಡ್ತೀರಾ ಅನ್ನೋದ್ರ ಮೇಲೆ ಇದು ಡಿಪೆಂಡ್ ಆಗುತ್ತೆ. ನೋಡಿ, ನೀವು ದೇವ್ರದ್ದು ಕಳಸನ ಇಟ್ಟು ಸೀರೆ ಉಡ್ಸಾದ್ಮೇಲೆ ಆ ಕಡೆ ಈ ಕಡೆ ಈ ಥರ ಭುಜಗಳನ್ನು ಕಟ್ಬಿಟ್ರೆ ಸಖತ್ತಾಗಿ ಹೈಲೈಟಾಗಿ ಮತ್ತು ವೈಭವಯುತವಾಗಿ ದೇವ್ರು ಕಾಣಿಸುತ್ತೆ. ಮೊದಲನೇ ಸೈಜ್ ಬಂದ್ಬಿಟ್ಟು ಆಲ್ಮೋಸ್ಟ್ 11 ಇಂಚು ಬರುತ್ತೆ. ಇದರ ರೇಟ್ ಬಂದ್ಬಿಟ್ಟು 400. ನೆಕ್ಸ್ಟ್ ಸೈಜ್ ಬಂದ್ಬಿಟ್ಟು ಆಲ್ಮೋಸ್ಟ್ ಒಂದು 18 ಇಂಚು ಬರುತ್ತೆ. ರೇಟ್ ಬಂದು 600 ಬೀಳುತ್ತೆ. ಆ ನಂತರ ಬಂದು ತುಂಬ ದೊಡ್ಡದು, ನಂತರ ತುಂಬ ದೊಡ್ಡದು ಅಂದರೆ 22 ಇಂಚಸ್ ಬರುತ್ತೆ. ಇದು 900 ಬೀಳುತ್ತೆ. All over Karnataka free shipping ಬರುತ್ತೆ ಸ್ನೇಹಿತರೆ. ಕ್ಯಾಶ್ ಆನ್ ಡೆಲಿವರಿ ಸಿಗೋದಿಲ್ಲ. ನೋಡ್ತಾ ಇರ್ಬೋದು, ಇದೆಲ್ಲ ವೆಲ್ವೆಟ್ ಕ್ಲಾತ್ ಮೇಲೆ ಮಾಡಿರೋದು. ಮತ್ತು ಒಳಗಡೆ ಯಾವುದೊಂದು ಕಸನ ತುಂಬಿಲ್ಲ ಸ್ನೇಹಿತರೆ, ಸ್ಪಾಂಜನ್ನೇ ತುಂಬಿ ಮಾಡಿದ್ದೀವಿ. ತುಂಬ ಅಂದರೆ ತುಂಬಾ ಹೆವಿ ಆಗಿರುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡಿ.
ನೋಡ್ತಾ ಇದ್ದೀರಲ್ಲ, ಇವತ್ತು ವರಮಹಾಲಕ್ಷ್ಮಿದು ಕೈ ಕಾಲುಗಳನ್ನು ತಗೊಂಬಂದಿನಿ. ಇದರಲ್ಲಿ ವೈಟ್ ಬೇಕಂದರೆ ವೈಟ್ ಸಿಗುತ್ತೆ, ಎಲ್ಲೋ ಬೇಕಂದರೆ ಎಲ್ಲೋ ಸಿಗುತ್ತೆ. ಸೈಜ್ಗಳು ತುಂಬ ತರಾವರಿ ಸೈಜ್ಗಳಲ್ಲಿ ನೋಡ್ತಾ ಇದ್ದೀವಿ. ಮೊದಲಿಂದ ಯಾವ್ಯಾವ ಸೈಜ್ ಇದೆ ಅಂತ ನೋಡ್ಕೊಂಬರೋಣ, ರೇಟ್ ಎಷ್ಟು ಅಂತ ನೋಡ್ಕೊಂಬರೋಣ. ಇದು ಆಲ್ಮೋಸ್ಟ್ 16ರಿಂದ 17 ಇಂಚ್ ಬರುತ್ತೆ. ನೋಡಿ, ನಾನು ಕಾಲ್ದು ತೋರಿಸ್ತಾ ಇರೋದು. ಇದರ ರೇಟ್ ಬಂದ್ಬಿಟ್ಟು 650 ಆಗುತ್ತೆ. ಇದರಲ್ಲಿ ವೈಟ್ ಕಲರ್ ಬೇಕಂದರೆ ವೈಟ್ ಕಲರು ಸಿಗುತ್ತೆ. ಇದರ ನೆಕ್ಸ್ಟ್ ಲೆಂತ್ ಬಂದ್ಬಿಟ್ಟು ಇದು ನೋಡೋದಾದರೆ ಎರಡನೇ ಸೈಜ್ ಅಂತ ಹೇಳ್ಬೋದು ಇದನ್ನು. ಇದು ಆಲ್ಮೋಸ್ಟ್ 20 ಇಂಚ್ ಬರುತ್ತೆ ಅಂತ ಹೇಳ್ಬೋದು. ರೇಟ್ ಎಷ್ಟಮ್ಮ?
750.
750 ಆಗುತ್ತೆ with all over Karnataka free shipping. ಇದರಲ್ಲೂ ಅಷ್ಟೇ ವೈಟು ಎಲ್ಲೋ ಯಾವ್ದು ಬೇಕಾದರೂ ಸಿಗುತ್ತೆ. ನೆಕ್ಸ್ಟ್ ಸೈಜ್ ಬಂದ್ಬಿಟ್ಟು ಆಲ್ಮೋಸ್ಟ್ ಒಂದು 22ರಿಂದ 23 ಇಂಚ್ ಬರುತ್ತೆ ಅಂತ ಹೇಳ್ಬೋದು. ಇದೆಷ್ಟಮ್ಮ ರೇಟು?
950.
950 with all over Karnataka free shipping. ಯಾವುದನ್ನು ಬೇಕಾದರೂ ತೊಗೋಬೋದು. ತುಂಬ ಚಿಕ್ಕ ಕೈಕಾಲುಗಳನ್ನ ಈ ಸಾರಿ ತರಿಸಿಲ್ಲ ಸ್ನೇಹಿತರೆ. ಯಾಕೆಂದರೆ 450 ರೂಪಾಯಿದು, 400 ರೂಪಾಯಿದು, 350ರದ್ದೆಲ್ಲ ಕಾಲು ಕೈ ಸಿಗುತ್ತೆ. ಬಟ್ ಅವೆಲ್ಲನೂ ಹಾಕಿದ್ರೆ ಲಕ್ಷ್ಮಿಗೆ ಹಾಕಿದ ಥರನೇ ಕಾಣಿಸೋದಿಲ್ಲ. ಬೇಗ ಬೇಗ ಪರ್ಚೇಸ್ ಮಾಡಿ, ಲಾಸ್ಟ್ ಕ್ಷಣಗಳಲ್ಲಿ ನಿಮಗೆ ಸೈಜಸ್ಸು ಕಲರ್ಸು ಸಿಗದೇ ಇರೋ ಥರ ಆಗಿಬಿಡುತ್ತೆ. ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಇವತ್ತೊಂದು ಪ್ಯೂರ್ ಕಾಪರಲ್ಲಿ ಸಾಕಷ್ಟು ಜನ ಕೇಳ್ತಿದ್ರಿ, ಮೆಟಲ್ದು ಒಂದು ಕಿರೀಟ ಬೇಕು ಅಂತ ಹೇಳ್ತಾ ಇದ್ರಿ. ಲೆಂತ್ ನೋಡೋದಾದರೆ ನೋಡಿ, ಇದು 5 ಇಂಚು ಬರುತ್ತೆ, ಇದು 1000 ಆಗುತ್ತೆ. ಆನಂತರ ಇದು ಬಂದ್ಬಿಟ್ಟು ಆಲ್ಮೋಸ್ಟು ಒಂದು 5.5ರಿಂದ 6.5 ಇಂಚು ಬರುತ್ತೆ. ಸೊ ಇದು ಬಂದು 1,500 ರೂಪಾಯಿ ಆಗುತ್ತೆ. ನೋಡ್ತಾ ಇರ್ಬೋದು, ಪ್ಯೂರ್ ಕಾಪರು. ಆ ಕಡೆ ಈ ಕಡೆ ಹಿಂಗೆ ಕೊಂಡಿ ಕೊಟ್ಟಿರೋದ್ರಿಂದ ನೀವು ದಾರ ಹಾಕಿ ದೇವ್ರಿಗೆ ಕಿರೀಟವನ್ನು ಮಾಡ್ಕೋಬೋದು. ಇದು ಬಂದು ಆಲ್ಮೋಸ್ಟ್ ಇದು 7 ಇಂಚು ಬರುತ್ತೆ, 7 ಇಂಚ್ ಬರುತ್ತೆ. ಅಗಲ ಇದೆ ನೋಡಿ, ಇದಕ್ಕಿಂತ ಡಬಲ್ ಇದೆ ಅಂತ ಹೇಳ್ಬೋದು. ಇದರ ರೇಟ್ ಕೇಳೋದಾದರೆ 2000 ಆಗುತ್ತೆ. ಆನಂತರ ಇದು ಫುಲ್ಲು ಪ್ರಭಾವಳಿ ಇರುವಂತಹದ್ದು. ಇದು ಆಲ್ಮೋಸ್ಟ್ 8.5 ಇಂಚ್ ಉದ್ದ ಬರುತ್ತೆ. ಮತ್ತು ನೋಡ್ತಾ ಇದ್ರಲ್ಲ, ಪ್ಯೂರ್ ಕಾಪರಲ್ಲಿ ಪ್ರಭಾವಳಿಯನ್ನು ಮಾಡಿದ್ದಾರೆ. ಇದಕ್ಕಷ್ಟೇ ನೋಡಿ, ಇಲ್ಲಿ ಹುಕ್ಕನ್ನು ಕೊಟ್ಟಿದ್ದಾರೆ. ಇದರ ರೇಟ್ ಬಂದು 3,500 ಆಗುತ್ತೆ. ಸೊ ಆಲ್ಮೋಸ್ಟ್ 4 ಸೈಜ್ದು ನಾನು ಕಾಪರ್ನ ರೇಟ್ ಹೇಳಿದ್ದೀನಿ. ಫ್ರೀ ಶಿಪ್ಪಿಂಗ್ ಇರುತ್ತೆ ಆಲ್ ಓವರ್ ಕರ್ನಾಟಕ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಯಾಕೆಂದರೆ ಹಬ್ಬ ಹತ್ರ ಬರ್ತಾ ಇದೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂಥ ಪಂಚಲೋಹದಲ್ಲಿ ಹವಳ ಕಮ್ ಒಂದು ಬ್ಲ್ಯಾಕ್ ಬೀಡ್ಸ್ದು, ಅಂದರೆ ಕರಿಮಣಿದು ಲಾಂಗ್ ಸೆಟ್ಟನ್ನು ತೊಗೊಂಬಂದಿದ್ದೀನಿ. ಲಾಂಗ್ ಚೈನು ಇದಂತೂ ಉತ್ತರ ಕರ್ನಾಟಕದ ಕಡೆ ತುಂಬ ಅಂದರೆ ತುಂಬಾ ಫೇಮಸ್ ಚೈನ್ ಅಂತ ಹೇಳ್ಬೋದು. ನೋಡಿ, ಹವಳ ಇದೆ ಸಿಲಿಂಡರ್ ಶೇಪ್ದು, ಆನಂತರ ಗೋಲ್ಡ್ ಬಾಲ್ಸ್ ಇದೆ ಡೈಮಂಡ್ ಶೇಪ್ದು, ಆನಂತರ ಕ್ರಿಸ್ಟಲ್ ಬಾಲ್ಸ್ ಹಾಕಿದ್ದಾರೆ ಬ್ಲ್ಯಾಕ್ ಕಲರ್ದು. ಸೊ ಸಖತ್ತಾಗಿ ಕಾಣಿಸ್ತಿದೆ. ಇದಕ್ಕೆ ಡಬ್ಲ್ಯೂ ಹುಕ್ ಬೇಕಂದರೆ ಡಬ್ಲ್ಯೂ ಹುಕ್ ಸಿಗುತ್ತೆ, ಇಲ್ಲ ಎಸ್ ಹುಕ್ ಬೇಕಂದರೆ ಎಸ್ ಹುಕ್ ಸಿಗುತ್ತೆ. ನಿಮಗೆ ಎಸ್ ಹುಕ್ ಬೇಕಂದರೆ ನನಗೆ ಎಸ್ ಹುಕ್ ಬೇಕು ಅಂತ ಒಂದು ಮೆಸೇಜನ್ನು ಹಾಕಿ. ರೇಟ್ ಕೇಳೋದಾದರೆ ಜಸ್ಟ್ 350 ಒಂದು ಚೈನ್ ಸೆಟ್ಟು, ಅಂದರೆ ಸಿಂಗಲ್ ಲೈನು ನೆನಪಲ್ಲಿರಲಿ, ಡಬಲ್ ಲೈನ್ ಅಲ್ಲ ಇದು, ಸಿಂಗಲ್ ಲೈನು. ಸೊ ಜಸ್ಟ್ 350ಕ್ಕೆ, ಅದು ಕೂಡ ಪಂಚಲೋಹದ್ದು, 2 ಇಯರ್ಸ್ ವಾರಂಟಿದು.
All over Karnataka free shipping ಇದೆ, ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ಮತ್ತು 30 ಇಂಚಸ್ ಲೆಂತ್ ಇದೆ ಸ್ನೇಹಿತರೆ. ಈ ಥರ ಚಾನ್ಸ್ನ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ದೀಸಾ ಫ್ಯಾಷನ್ದೇ ಓನ್ ಪ್ರಾಡಕ್ಟ್ ಸ್ನೇಹಿತರೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತೊಂದು ಪಂಚಲೋಹದಲ್ಲಿ ಸೂಪರ್ ಡೂಪರ್ ಆಗಿರುವಂಥ ಮದಿರಾ ಚೈನ್ ಅನ್ನ ತಗೊಬಂದಿನಿ. ಸಖತ್ತಾಗಿದೆ ಕ್ವಾಲಿಟಿ ಮಾತ್ರ. ಇದು ನೆನಪಲ್ಲಿರಲಿ, ಪಂಚಲೋಹದಲ್ಲಿ ವಿತ್ ಪೆಂಡೆಂಟ್. ನೋಡ್ತಾ ಇದ್ದೀರಲ್ಲ, ಶಂಕು ಪೆಂಡೆಂಟ್ ಅಂತೂ ಮಸ್ತಾಗಿದೆ. ಜೆಂಟ್ಸ್ಗೆ ಸ್ಪೆಷಲಿ ಇದನ್ನು ನಾನು ಸಜೆಸ್ಟ್ ಮಾಡ್ತೀನಿ. ಯಾಕೆಂದರೆ ಹೆಂಗಿದೆ ಅಂದರೆ ಚೈನು ನಿಜವಾಗ್ಲೂ ಚಿನ್ನಕ್ಕೆ ತಲೆ ಮೇಲೆ ಹೊಡೆದಂಗಿದೆ. ಸೊ ಚೈನ್ ಕ್ವಾಲಿಟಿ ನೋಡ್ತಾ ಇರ್ಬೋದು. ಆಲ್ಮೋಸ್ಟ್ ಇದು 20 ಇಂಚಸ್ ಬರುತ್ತೆ ಅಂತ ಹೇಳ್ಬೋದು. ಮತ್ತು ಎರಡು ಡಿಸೈನಲ್ಲಿ ಚೈನನ್ನು ತೊಗೊಬಂದಿದ್ದೀನಿ. ಆಲ್ಮೋಸ್ಟ್ ಎರಡೂ ಕೂಡ ಸೇಮ್ ರೇಟೇ ಇರುತ್ತೆ. ಕ್ವಾಲಿಟಿ ಮಾತ್ರ ಮಸ್ತಾಗಿದೆ ಮತ್ತು ಚೈನು ಅಷ್ಟೇ ಮಸ್ತಾಗಿದೆ ಸ್ನೇಹಿತರೆ. ಮತ್ತು ಇದೆಲ್ಲನೂ ಕೂಡ ಹೆವಿ ಅಂದರೆ ಹೆವಿ ಇರೋದ್ರಿಂದ ನಿಮಗೆ ಎಷ್ಟು ವರ್ಷ ಹಾಕೊಂಡ್ರು ಕೂಡ ಯಾವುದೇ ಕಾರಣಕ್ಕೂ ಶೇಡ್ ಆಗಲಿ ಅಥವಾ ಡ್ಯಾಮೇಜ್ ಆಗಲಿ ಆಗುವಂಥ ಚಾನ್ಸಸ್ಸೇ ಇಲ್ಲ. ಮತ್ತು ರೇಟ್ ಕೇಳೋದಾದರೆ ವಿತ್ ಪೆಂಡೆಂಟು ಜಸ್ಟ್ 650ಗೆ ಕೊಡ್ತಾ ಇದ್ದೀವಿ. ಈ ಥರ ಚಾನ್ಸ್ನ ಮಿಸ್ ಮಾಡ್ಕೊಳ್ಳೇಬೇಡಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಇವತ್ತೊಂದು ಬ್ಯೂಟಿಫುಲ್ ಆಗಿರುವಂಥ ಲಾಂಗ್ ನೆಕ್ಲೆಸ್ ಬಂದಿದೆ. ಪೆಂಡೆಂಟ್ ಅಂತೂ ಮಸ್ತಾಗಿದೆ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ, ಗ್ರೀನ್ ಪೆಂಡೆಂಟ್ ಅಂತ ಹೇಳ್ಬೋದು. ಗ್ರೀನು, ಪಿಂಕು, ವೈಟು ಎಲ್ಲನೂ ಇದೆ. ಮತ್ತು ಅದಕ್ಕೆ ಗಜ್ರಿ ಚೈನ್ ಬಂದಿದೆ. ಅದು ಕೂಡ ಗ್ರೀನ್ ಕಲರ್ ಒಂದು ಸ್ಟೋನ್ ಇರುವಂಥದ್ದು. ಸಖತ್ತಾಗಿದೆ. 100% 30 ಇಂಚಸ್ ಇದೆ ಸ್ನೇಹಿತರೆ. ಮತ್ತು ಇದು ಈ ಏನು ಗಜ್ರಿ ಚೈನ್ ನೋಡ್ತಿದ್ದೀರಾ, ಇದು ಪಂಚಲೋಹದ ಗಜ್ರಿ ಚೈನ್. Not only green ಸ್ನೇಹಿತರೆ, ಈವನ್ ಪಿಂಕ್ ಕಲರಲ್ಲೂ ಬಂದಿದೆ. ಇದು ಅಷ್ಟೇ ಪೆಂಡೆಂಟು ಸಖತ್ತಾಗಿದೆ. ಇದರಲ್ಲೂ ಅಷ್ಟೇ ಪಿಂಕ್ ಹೈಲೈಟ್ ಆಗಿದ್ರೆ ಗ್ರೀನ್ ಆ್ಯಂಡ್ ವೈಟ್ ಸ್ಟೋನು ಇದ್ದಾವೆ. ಮತ್ತು ಇದೂ ಅಷ್ಟೇ ಗಜ್ರಿ ಚೈನು. ಇದೂ ಅಷ್ಟೇ ಪಂಚಲೋಹದ ಚೈನು. ಎಕ್ಸಾಕ್ಟ್ 30 ಇಂಚಸ್ ಇರುತ್ತೆ. All over Karnataka free shipping ಇದೆ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ ಸ್ನೇಹಿತರೆ. 2 ಇಯರ್ಸ್ ವಾರಂಟಿ ಇರುತ್ತೆ. ಇದು ದೀಸಾ ಫ್ಯಾಷನ್ದೇ ಓನ್ ಪ್ರಾಡಕ್ಟು. ಮತ್ತು ರೇಟ್ ಕೇಳೋದಾದರೆ ಜಸ್ಟ್ 1000 ರುಪೀಸ್ಗೆ ಕೊಡ್ತಾ ಇದೀವಿ. ಮೊದಲೇ ಹೇಳ್ತಾ ಇದ್ದೀನಿ, ಬೇಗ ಬೇಗ ಪರ್ಚೇಸ್ ಮಾಡಿ, ಯಾಕೆಂದರೆ ಲಿಮಿಟೆಡ್ ಸ್ಟಾಕ್.